ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಪ್ರಯಾಣಿಕರಿಗಾಗಿ ಹೊಚ್ಚ ಹೊಸ 100 ಅಶ್ವಮೇಧ ಹೆಸರಿನ ಬಸ್ಗಳಿಗೆ ಪಾವಗಡದಲ್ಲಿ ಶಾಸಕ ಎಚ್.ವಿ. ವೆಂಕಟೇಶ್ ರವರು ಹಸಿರು ಬಾವುಟ ತೋರಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಿಗಮ ಮಂಡಳಿ ಅಧ್ಯಕ್ಷರು ಮತ್ತು ಸಾರಿಗೆ ಸಚಿವರಿಗೆ ನಮ್ಮ ತಾಲೂಕಿಗೆ 15 ಬಸ್ಗಳಿಗೆ ಬೇಡಿಕೆ ಇಟ್ಟಿದ್ದೇವೆ. ಅದರಂತೆ ಪ್ರಸ್ತುತ 5 ಬಸ್ಸುಗಳನ್ನು ನೀಡಿದರೆ ಇದರಲ್ಲಿ ಪಾವಗಡದಿಂದ ಧರ್ಮಸ್ಥಳಕ್ಕೆ 2 ಬಸ್, ಪಾವಗಡದಿಂದ ಬೆಂಗಳೂರಿಗೆ 3 ಬಸ್ ನಿಗದಿಪಡಿಸಲಾಗಿದೆ. ಇನ್ನುಳಿದ ಬಸ್ಸುಗಳನ್ನು ತರಿಸುವ ಪ್ರಯತ್ನ ಮಾಡುತ್ತೇವೆ ಎಂದು ತಿಳಿಸಿದರು.
ಪ್ರಸ್ತಾಪ ಮಾಡಿದ್ದೀನಿ ಹೊಸ ಬಸ್ ಸ್ಟ್ಯಾಂಡ್ಗೆ. ನಮ್ಮ ಮುನ್ಸಿಪಲ್ ಎಲ್ಲ ಕೌನ್ಸಿಲರ್ಗಳ ಹತ್ರ ಮಾತುಕತೆ ಮಾಡಿದ್ದೀನಿ. ನೆಕ್ಸ್ಟ್ ಎಷ್ಟನೇ ತಾರೀಕು? 29ನೇ ತಾರೀಕು ಮೀಟಿಂಗ್ ಕರೆದಿದ್ದೀವಿ ನಾವು. ಬಸ್ ಸ್ಟ್ಯಾಂಡ್ಗೆ ಮಾನ್ಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ ಹತ್ರ, ನಮ್ಮ KSRTC ಅಧ್ಯಕ್ಷರಾದಂಥ ವಾಸೂರು, ನಾವಿಬ್ರು ಆಗಲೇ ಮಾತಾಡಿದ್ದೀವಿ. ಮಾನ್ಯ ಮಂತ್ರಿಗಳ ಹತ್ರನೇ ಮಾತಾಡಿದ್ದೀವಿ. ಪ್ರಪೋಸಲ್ ರೆಡಿ ಮಾಡಿ ಕಳಿಸಿ ಅಂತ ಹೇಳಿದ್ದಾರೆ. ಇದು ನಮ್ಮ ಮುನ್ಸಿಪಲ್ ಅಲ್ಲಿ 29ನೇ ತಾರೀಕು ಮೀಟಿಂಗ್ ಅಲ್ಲಿ ಸಬ್ಜೆಕ್ಟ್ ಇಟ್ಕೊಂಡಿದ್ದೀವಿ. ಬಸ್ ಸ್ಟ್ಯಾಂಡ್ ಹಳೆ ಸಂತೆ ಮೈದಾನದಲ್ಲಿ KSRTC bus ನಿರ್ಮಾಣ ಮಾಡಲಿಕ್ಕೆ ಅವತ್ತು 29ನೇ ತಾರೀಕು ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಂಡಿದ್ದೀವಿ. ಬಸ್ಗಳು ಎಲ್ಲೆಲ್ಲಿ ನಂಗೆ ಕಂಪ್ಲೇಂಟ್ಸ್ ಬಂದಿದೆ, ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಂತ ಹೇಳಿದರೆ ಅದನ್ನೆಲ್ಲ ನೋಟ್ ಮಾಡಿಕೊಂಡು 10 ಬಸ್ ಹೇಳಿದೆ, 7 ಕಳಿಸಿದ್ದಾರೆ. ಈಗ ಹೊಸ ಬಸ್ಗಳು 5, ಹಳೇದ 2 ಕಳಿಸಿ 7 ಬಸ್ ಕಳಿಸಿದ್ದಾರೆ. ಇನ್ನು 10 ಬಸ್ ಬೇಕಾದ್ರೂ ತಗೊಂಬರೋ ಪ್ರಾಮಾಣಿಕ ಪ್ರಯತ್ನ ಪಡ್ತಿದ್ದೀವಿ, ಮಾತಾಡಿದ್ವಿ. ಈಗ ಪಾವಗಡ ಧರ್ಮಸ್ಥಳ ಅವಶ್ಯಕತೆ ಇತ್ತು, ಹಾಗಾಗಿ ಪಾವಗಡ ಧರ್ಮಸ್ಥಳಕ್ಕೂ ಒಂದು ಬಸ್ಸನ್ನ ಮಾಡಿದ್ದಾರೆ. ಅದೇ ರೀತಿ ಅನಂತಪುರದ್ದು ಪ್ರಸ್ತಾಪ ಹೇಳಿದ್ದೀನಿ ಮ್ಯಾನೇಜರ್ಗೆ, DC ಅವ್ರಿಗೆ. ಅನಂತಪುರ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಲ್ಲಿ ಬಸ್ಗಳ ವ್ಯವಸ್ಥೆ ಅತಿ ಶೀಘ್ರದಲ್ಲೇ ಮಾಡ್ತೀವಿ.